Hi childrens,
Hi.
good afternoon.
Good afternoon, teacher.
ಈಗ ಒಂದು ಗೇಮ್ ಮಾಡೋಣ. ಯಾವ ಗೇಮ್ ಅಂತಂದ್ರ, ಈಗ ಒಂದು ದೊಡ್ಡ ಕಡ್ಡಿ ಅದ, ಆಮೇಲೆ ನಾಲ್ಕು ಚಿಕ್ಕ ಕಡ್ಡಿಗಳದಾವ. ಇವು ಐದು ಕಡ್ಡಿಗಳನ್ನ ತಗೊಂಡು ಒಂದು ಗೇಮ್ ಮಾಡೋಣ. ಯಾವ ಗೇಮ್ ಅಂತಂದ್ರ, ಈ ದೊಡ್ಡ ಕಡ್ಡಿಯನ್ನ ನಾವ್ ಏನ್ ಮಾಡ್ತೀವಿ, ಎಲ್ಲಿ ಇಡ್ತೀನಿ? ಮಿಡಲ್ ಅಲ್ಲಿ ಇಡ್ತೀನಿ. ದೊಡ್ಡ ಕಡ್ಡಿ ಏನ್ ಮಾಡ್ತೀನಿ, ಮಧ್ಯದಲ್ಲಿ ಇಟ್ಟಿರ್ತೀನಿ. ಇವು ಎರಡು ಚಿಕ್ಕ ಕಡ್ಡಿಗಳು ಏನದಾವಲ್ಲ, ಈ ತರ ಇಟ್ಟಿರ್ತೀನಿ, ಹೌದಾ? ಇವು ಐದು ಕಡ್ಡಿಗಳನ್ನ ಸೇರಿಸಿ ನಾ ಏನ್ ಮಾಡ್ತೀನಿ, ಒಂದು ಬಾಣ ಚಿಹ್ನೆ ಮಾಡ್ತೀನಿ. ಈ ಬಾಣ ಚಿಹ್ನೆ ಯಾವ ಕಡೆ ಮುಖ ಆಗದ?
ಈ ಕಡೆ.
ಈ ಕಡೆ. ಯಾವ ಕಡೆ ಅದ? ಈ ಕಡೆ. ಅಂದ್ರ ಈ ಬಾಣ ಚಿಹ್ನೆಯನ್ನ ಈ ಕಡೆ ಅದ. ನೀವ್ ಏನ್ ಮಾಡ್ಬೇಕು, ಮೂರು ಕಡ್ಡಿಗಳನ್ನ ಎತ್ತಿ, ಈ ಐದು ಕಡ್ಡಿಗಳಲ್ಲಿ ಮೂರು ಕಡ್ಡಿಗಳನ್ನ ಎತ್ತಿ ಈ ಬಾಣ ಚಿಹ್ನೆಯನ್ನ ಈ ಕಡೆ ತಿರುಗಿಸ್ಬೇಕು. ಯಾಕೆ ತಿರುಗಿಸ್ತೀರಿ ನೋಡು? ಯಾರು ಮಾಡ್ತೀರಿ? ಯಾರು ಮಾಡ್ತೀರಿ? ಮಾಡಮ್ಮಿ, ಮಾಡ್ ಮಾಡ್. ಇದರಲ್ಲಿ ಒಟ್ಟೆ ಟೋಟಲಿ ಮೂರು ಕಡ್ಡಿಗಳನ್ನು ಮಾತ್ರ ಎತ್ತಿಡ್ಬೇಕು. ಮೂರು ಕಡ್ಡಿ ಎತ್ತಿ ಅದು ಬಾಣ ಚಿಹ್ನೆ ನನ್ನ ಕಡೆ ಆಗಿರ್ಬೇಕು. ಮೂರೇ ಕಡ್ಡಿಗಳನ್ನ ಎತ್ತಬೇಕು, ಹೌದಾ? ಅದು ಬೇರೆ ಟಚ್ ಮಾಡಂಗಿಲ್ಲ, ಮೂರೇ ಕಡ್ಡಿ ಎತ್ತಿದೀನಿ. ಇದು ಬಾಣ ಚಿಹ್ನೆ ಆಯ್ತಾ?
ಇಲ್ರಿ.
Right wrong?
Wrong.
Wrong. ಹಂಗಂದ್ರ ಯಾರು ಸರಿ ಮಾಡ್ತೀರಿ?
ಟೀಚರ್, ನಾ ಮಾಡ್ತೀನಿ.
ಬರ್ರಿ, ಯಾರು ಮಾಡ್ತೀರಿ? ಮಾಡಮ್ಮಿ. ಮೂರು ಕಡ್ಡಿಗಳನ್ನ ಮಾತ್ರ ಎತ್ತಿಟ್ಟು ಈ ಬಾಣ ಚಿಹ್ನೆಯನ್ನ ನನ್ನ ಕಡೆ ತಿರುಗಿಸ್ಬೇಕು. ಮಾಡಿ ನೋಡೋಣ. ನಾನು ಇಟ್ಟಿರೋ ತರನೇ ಇಡ್ತಿದ್ದೀನಿ, ಆಯ್ತಾ? ನಾ ಇನ್ನಾಗ ಏನ್ ಹೇಳಿದ, ಇದು ಬಾಣ ಚಿಹ್ನೆ ನಾನ್ ಮಾಡಿದೆ, ನಾನ್ ಮಾಡಿದೆ, ನೀ ಏನ್ ಮಾಡಿದಿ? ಅದರಲ್ಲಿ ಮೂರು ಕಡ್ಡಿಗಳನ್ನ ಎತ್ತಿ ನಾ ಹೆಂಗ್ ಇಟ್ಟಿನಿ ಹಂಗೆ ಇಟ್ಟಿ. ಎತ್ತಿಡಿ. ರೈಟ್ ರಾಂಗ್? ಇದು ರಾಂಗ್ ಯಾಕೆ? ಸರಿನೇ ಅದ. ಏನ್ ಯಾಕಂದ್ರ ನಾ ಮಾಡಿರೋ ಬಾಣ ಚಿಹ್ನೆ ಅವಳೇ ರಿಪೀಟ್ ಆಗಿ ಮಾಡ್ಯಾಳ, ಹಂಗಾಗಿ ಇದು ರೈಟ್ ಅದ. ಈ ಬಾಣ ಚಿಹ್ನೆಯನ್ನ ನನ್ನ ಕಡೆ ತಿರುಗಿಸ್ಬೇಕು. ಈಗ ಈ ಕಡೆ ಅದ, ಈಗ ವಾಪಸ್ ಈ ಕಡೆ ಮಾಡು. ಮಾಡಿ ನೋಡಮ್ಮ, ಯಾರು ಮಾಡ್ತೀರಿ? ಮಾಡ ಬಾ ಅಕ್ಷತಾ.
ಟೀಚರ್, ನಾ ರಾಂಗ್ ಮಾಡಿದೆ.
ಹೌದ್ರಿ, ರಾಂಗ್ ಅಲ್ರಿ ಇದು. ನಾ ಇಟ್ಟಿದ್ದೆ ಇಟ್ಟಿರಿ ನೀವು, ಹೌದಾ? ನಾ ಇದೇ ತರ ಇಟ್ಟಿನಿ, ನೀವು ಬರೀ ಕಡ್ಡಿ ಎತ್ತಿ ಅದೇ ತರ ಮಾಡ್ದಿ ಸೇಮ್. ಹ್ಮ್ ಹ್ಮ್
ಏನಾರ ಮಾಡ್ರಿ, ಏನ್ ಹೇಳುದಲ್ಲ.
ಮಾಡಿ ನೋಡಮ್ಮ. ಇದು ಯಾವ ತರ ಇತ್ತು ಬಾಣ ಚಿಹ್ನೆ? ನಾ ಹೆಂಗ್ ಇಟ್ಟಿನಿ ಅದೇ ತರನೇ ಇತ್ತು. ನೀವೇನ್ ಮಾಡಿರಿ? ವಾಪಸ್ ಮತ್ತೆ ಅದೇ ತರನೇ ಇಟ್ಟಿರಿ. ಅಂದ್ರ ಬರೀ ಕಡ್ಡಿ ಎತ್ತಿ ಅದೇ ಸೇಮ್ ಯಾವ ತರ ಯಾವ ಕಡೆ ಮುಖ ಮಾಡ್ಯದ ಅದೇ ತರನೇ ನೀವು ಎರೋ ಮಾರ್ಕ್ ಹಾಕಿದ್ರಿ. ಇದೇ ತರನೇ ನೀವು ಈ ಬಾಣ ಚಿಹ್ನೆಯನ್ನ ಈ ಕಡೆ, ಇದು ಈ ಕಡೆ ತಿರುಗಿಸ್ಬೇಕು. ಯಾವ ತರ ಮಾಡ್ತೀರಿ? ಬರೀ ಮೂರು ಕಡ್ಡಿಗಳನ್ನ ಮಾತ್ರ ಎತ್ತಿಟ್ ಮಾಡ್ಬೇಕು. ಯಾರು ಮಾಡ್ತೀರಿ ಮೇಡಮೇ?
ಅಂದ್ರೆ ಈ ಕಡೆನೂ ಆಯ್ತು, ಎರೋ ಮಾರ್ಕ್ ಡಬಲ್ ಸೇಮ್, ಈ ಕಡೆನೂ ಆಯ್ತು, ಈ ಕಡೆನೂ ಆಯ್ತು. ಸರಿನಾ ತಪ್ಪ ಇದು? ನನಗೆ ಏನಾಗ್ಬೇಕಾಗಿದ್ದು ಬಾಣ ಚಿಹ್ನೆ ಯಾವ ರೀತಿ ಇದು ಈ ಕಡೆ ಮುಖ ಮಾಡಿ ಬಾಣ ಚಿಹ್ನೆ ಇದ್ದಾಗ ಈ ಕಡೆ ಮುಖ ಮಾಡಿ ತಿರುಗಿಸ್ಬೇಕಿದು. ಇದು ಸರಿನಾ? ಇದು ಇದು ಇದ್ದಿದ್ದು ಇದೇ ತರ ಮಾಡಿದ್ರ ಡಬಲ್ ಎರೋ ಆಯ್ತು. ಇದು ಈ ಕಡೆ ಮುಖ ಆಯ್ತು, ಈ ಕಡೆ ಮುಖ ಆಯ್ತು. ಇದು ಬೇಡ ನನಗ, ಇದೇ ಆಯ್ತಲ್ಲ, ಇದೇ ಇದ್ದಿದ್ದು ಈ ಕಡೆ ವಾಪಸ್ ಮಾಡಿ ತಿರುಗಿಸಿಡ್ಬೇಕು. ಯಾವ ತರ ಇಡ್ತೀರಿ? ಮಾಡು ಖುಷಿ ಮಾಡು, ತಲೆ ಓಡಿಸ್ರಿ ಸ್ವಲ್ಪ. ಸುಮ್ಮನೆ ಎತ್ತಿಟ್ಟು ಎತ್ತಿಟ್ಟು ಕಟ್ಟಿಗೆಗಳ ಅದೇನೇ ಕಡ್ಡಿಗಳನ್ನು ನಾವು ಯಾವ ಥರ ಇಟ್ಟಿನ ಅದೇ ಬರೀ ಎತ್ತಿಟ್ಟು ಅದೇ ರಿಪೀಟ್ ಆಗಿ ಮಾಡಬೇಡ್ರಿ. ಸ್ವಲ್ಪ ತಲೆ ಉಪಯೋಗಿಸಿ ವರ್ಕ್ ಕೊಡ್ರಿ ಸ್ವಲ್ಪ ಮೆದುಳಿಗೆ. ಇದು ಆಯ್ತಾ? ಸೇಮ್ ಎಲ್ಲರೂ ಅದೇ ಥರ ಮಾಡತ್ತೀರಿ. ಇದು ಆಯ್ತಾ? ಇದು ಏನಂತಾರೆ? ಇದು ಎರೋ ಮಾರ್ಕ, ಇದು ಬಾಣ ಚಿಹ್ನೆನಾ? ಇಲ್ಲ, ಸ್ವಲ್ಪ ವರ್ಕ್ ತಲೆ ಉಪಯೋಗಿಸ್ರಿ. ಈ ಥರ ಮುಖ ಅದಂದ್ರೆ ಇದು ಯಾವ ಯಾವ ಥರ ತಿರುಗಿಸ್ಬೇಕು, ಯಾವ ಕಡ್ಡಿ ಬದಲಾಯಿಸ್ಬೇಕು ಅನ್ನೋದು ಯೋಚನೆ ಮಾಡ್ರಿ.
ಟೀಚರ್ ನಮ್ಮ
ಮಾಡಪ್ಪ ಮಾಡಮಿ. ಈಗ ಈ ಕಡೆ ಮುಖ ಇದ್ದಿದ್ದು ಈ ಕಡೆ ತಿರುಗಿಸ್ಬೇಕಾಗ್ಯದ, ಯಾವ ಥರ ನೋಡ್ರಿ. ಕಡ್ಡಿ ಬದಲಾಯಿಸೋದಲ್ಲ, ಎತ್ತಿಟ್ಟು ಬದಲಾಯಿಸ್ಬೇಕು. ಕಡ್ಡಿ ಬರೀ ಇದು ಇತ್ತು, ಇದು ಹಿಂಗಿಟ್ರ ಇದು ಎರೋ ಮಾರ್ಕ್ ಅಲ್ಲ. ಕಡ್ಡಿಯನ್ನ ಬದಲಾಯಿಸ್ಬೇಕು, ಜಾಗ ಅದನ್ನ ಸ್ಥಾನ ಪಲ್ಲಟ ಮಾಡಬೇಕು, ಜಾಗ ಬದಲಾವಣೆ ಮಾಡಬೇಕು. ಬರೀ ಇದು ಎತ್ತಿಟ್ರೆ ಹಂಗಲ್ಲ, ಮೂರು ಕಡ್ಡಿಗಳನ್ನ ಎತ್ತಿಟ್ಟು ಅಲ್ಲ, ತಪ್ಪು. ಮತ್ತೆ ಯಾರು ಮಾಡ್ತೀರಿ? ಯಾರು ಮಾಡ್ತೀರಿ? ಮೂರು ಕಡ್ಡಿಗಳನ್ನ ಇಟ್ಟು, ಮೂರು ಕಡ್ಡಿಗಳನ್ನ ಎತ್ತಿಟ್ಟು ಜಾಗ ಬದಲಾಯಿಸಿ ಇಟ್ರೆ ಅದು ಎರೋ ಮಾರ್ಕ್ ಅಲ್ಲ. ಇದನ್ನೇ ಈ ಕಡೆ ಮುಖ ಆಗಿರೋದನ್ನ ಈ ಕಡೆ ಮುಖವಾಗಿ ತಿರುಗಿಸ್ಬೇಕು. ಯಾವ ತರ ತಿರುಗಿಸ್ತೀರಿ? ಮೂರು ಕಡ್ಡಿಗಳನ್ನ ಮಾತ್ರ ಎತ್ತಿಡು. ಮೂರು ಕಡ್ಡಿಗಳನ್ನ ಎತ್ತಿಟ್ರೆ ಎರೋ ಮಾರ್ಕ್ ನನ್ನ ಕಡೆ ಮುಖವಾಗಿರ್ಬೇಕು. ಎತ್ತು, ಎರಡಾಯ್ತು. ಎಷ್ಟಾಯ್ತು? ಮೂರಾಯ್ತು. ಅಂದ್ರೆ ಈಗ ಎರೋ ಮಾರ್ಕ್ ನನ್ನ ಕಡೆ ಮುಖ ಆಯ್ತಾ?
ಇಲ್ರಿ.
ಆಯ್ತಾ? ಸರಿಯೋ ತಪ್ಪು?
ತಪ್ಪು.
ತಪ್ಪು. ಸಮರ್ಥನೆ ಮಾಡು. ಮೂರು ಕಡ್ಡಿಗಳನ್ನ ಮಾತ್ರ ತಗೋರ. ಇದು ಸರಿ ಆಯ್ತಾ?
ಇಲ್ರಿ.
ಸರಿ ಆಯ್ತಾ?
ಇಲ್ರಿ.
ಇಲ್ಲ. ಇದು ಏನಾಗ್ಬೇಕು? ನನ್ನ ಕಡೆ ಮುಖ ಆಗ್ಬೇಕು. ಮತ್ತೆ ಯಾರು ಮಾಡ್ತೀರಿ? ಯಾರು ಮಾಡ್ತೀರಮ್ಮ? ಸುಷ್ಮಿತಾ ಮಾಡ್ತಿ? ನಾ ಮಾಡ ಮಾಡು. ಎಷ್ಟದು? ಒಂದ್ ಎತ್ತಿಟ್ಟಿ, ಈಗ ಎರಡು ಎತ್ತಿಟ್ಟಿ.
ಈಗ ಎಷ್ಟದು? ಮೂರದು. ಸರಿನಾ? ಎಷ್ಟು ಅವಳು ಎಷ್ಟು ಕಡ್ಡಿ ಎತ್ತಿಟ್ಲು?
ಮೂರು.
ಮೂರು ಕಡ್ಡಿ ಎತ್ತಿ. ಆಮೇಲೆ ಆ ಎರೋ ಮಾರ್ಕ್ ಬಾಣದ ಚಿಹ್ನೆ ಯಾವ ಕಡೆ ಮುಖ ಮಾಡಿದಳು? ನನ್ನ ಕಡೆ ಮುಖ ಮಾಡಿದಳು. ಮೊದಲು ಯಾವ ಕಡೆ ಇತ್ತು? ಈ ಕಡೆ ಇತ್ತು. ಇವಾಗ ನನ್ನ ಕಡೆ ಮುಖ ಮಾಡಿದಳು. ಇದು ಸರಿನೋ ತಪ್ಪು?
ಸರಿ.
ಸರಿ. ಹಾಗಿದ್ರೆ ಈ ಆಟದ ವಿಜೇತರು ಯಾರು?
ಸುಷ್ಮಿತಾ.
ಸುಷ್ಮಿತಾ. ಹಾಗಾದ್ರೆ ಅವಳಿಗೆ ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. Very good.